ನಮಸ್ಕಾರ ಎಲ್ರಿಗೂ, welcome to Preity's Silks. ಇವತ್ತು ನಾನು ನಿಮಗೆ ಸೆಮಿ ಕಾಂಚೀಪುರಂ ಸಿಲ್ಕ್ ಸ್ಯಾರೀಸ್ ತೋರಿಸ್ತಾ ಇದ್ದೀನಿ. ಇದೆಲ್ಲ ಪ್ರಿಂಟೆಡ್ ಬರುತ್ತೆ, ಈ ಥರ ಬ್ಯೂಟಿಫುಲ್ ಆಗಿರೋದು ಸೆಮಿಯಲ್ಲಿ ಬರುತ್ತೆ, ಸೆಮಿ ಕಾಂಜೀವರಂ. ಸೊ ಓಪನ್ ಮಾಡಿ ನೋಡೋಣ. ಒಂದೊಂದು ಬಂದು ಪ್ರೈಸ್ ಇದ್ರದ್ದು 3730 ರೂಪಾಯಿ ಆಗುತ್ತೆ, 3730. ಸೊ ಒಂದೊಂದೇ ಓಪನ್ ಮಾಡಿ ನೋಡೋಣ ಹೇಗಿದೆ ಅಂತ ಹೇಳ್ಬಿಟ್ಟು. ಸ್ಯಾರಿ ಯಾವುದೇ ಇಷ್ಟ ಆಯಿತು ಅಂದರೆ ದಯವಿಟ್ಟು ಸ್ಕ್ರೀನ್ಶಾಟ್ ತೊಗೊಂಡು ವಾಟ್ಸ್ಆ್ಯಪ್ ಮಾಡಿ. ಸೊ ಇದು ಫಸ್ಟ್ ಒನ್. ದಾರ ತೆಕ್ಕೊಟ್ಬಿಡಿ ಒಂದೊಂದು. ಎಲ್ಲಾನು ಅಷ್ಟೇ ಫ್ಲೋರಲ್ ವೇವ್ಸ್ ಅಲ್ಲಿ ಇರೋದು, ಸಖತ್ತಾಗಿದೆ. ಪ್ರತಿಯೊಂದು ಸ್ಯಾರಿನೂ ಡ್ರೇಪ್ ಮಾಡೋದಕ್ಕೂ ತುಂಬಾ ಸಾಫ್ಟ್ ಆಗಿರುತ್ತೆ ನಿಮ್ಗೆ. ಸೊ ಈಸಿಯಾಗಿ ಡ್ರೇಪ್ ಮಾಡ್ಬೋದು, ತುಂಬಾ ರಿಚ್ ಆಗು ಕಾಣಿಸುತ್ತೆ ನಿಮ್ಗೆ. ಪ್ಯೂರ್ ಎಲ್ಲ ಎಷ್ಟು ಕೊಡ್ತಿರೋ ರೇಟು 15, 20, 30,000 ಅದೇ ರೀತಿನೇ ಕಾಣಿಸುತ್ತೆ ಇದು ಕೂಡ. ಬಟ್ ಇದೆಲ್ಲ ಕಾಪರ್ ಜರಿ ವೀವ್ಸ್. ಇದು ಸೆರಗ್ ಬರುತ್ತೆ, ಇದು ಬ್ಲೌಸ್. ಸೊ ಇದು ನೋಡಿ ಬ್ಯೂಟಿಫುಲ್ ಪರ್ಪಲ್ ಕಲರ್ ತರ ಇದೆ, ಸಖತ್ತಾಗಿದೆ ಅಲ್ಲ. ಸೊ ಇದಕ್ಕೆ ಬಾರ್ಡರ್ ಬಂದು ಡಾರ್ಕ್ ವೈನ್ ಕಲರ್ ಬರುತ್ತೆ, ಬ್ಲ್ಯಾಕ್ ಅಲ್ಲ ಅದು. ಸೊ ಓಪನ್ ಮಾಡೋಣ. ಈ ತರ ಸೆರಗು ಕಾಣಿಸುತ್ತೆ ರಿಚ್ ಆಗಿ. ನಿಮ್ಗೆಲ್ಲ ಕಾಪರ್ ಜರಿ ವೀವ್ಸ್ ಇರತ್ತೆ. ಇದು ಬ್ಲೌಸ್ ಇದೆ. ಸ್ಯಾರಿ ಸೂಪರ್ ಆಗಿ ಕಾಣಿಸುತ್ತೆ ಡ್ರೇಪ್ ಮಾಡಿದಾಗ. ಸೊ ನೆಕ್ಸ್ಟ್ ಒನ್ ಬಂದು ಲೈಟ್ ಪಿಂಕ್ ಶೇಡ್. ಸೊ ಇದು ಓಪನ್ ಮಾಡಿ ನೋಡೋಣ. ಇದಕ್ಕೆ ಲೈಟ್ ಬ್ಲೂಯಿಶ್ ಗ್ರೇ, ಬ್ಲೂಯಿಶ್ ಗ್ರೇಲಿ ಇದರಲ್ಲಿ ನಿಮ್ಗೆ ಸೆರಗು ಬ್ಲೌಸು ಬರುತ್ತೆ. ಇದು ಅಷ್ಟೇ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಡ್ರೇಪ್ ಮಾಡಿದಾಗ ನಿಮ್ಗೆ. ಇದು ಬ್ಲೌಸ್ ಡಿಫ್ರೆಂಟ್ ಆಗಿದೆ ಬ್ಲೌಸ್ ಕಲರು. ಸೊ ನೆಕ್ಸ್ಟ್ಗೆ ಹೋಗೋಣ. ನೆಕ್ಸ್ಟ್ ಇದು ಅಷ್ಟೇ ಗ್ರೇಶ್ ಬ್ಲೂ ಕಲರ್, ಅದಕ್ಕೆ ನೆವಿ ಬ್ಲೂ ಕಲರ್ದು ಸೆರಗು ಬ್ಲೌಸು ಎಲ್ಲ ಬರುತ್ತೆ. ಎಲ್ಲ ಕಾಪರ್ ಜರಿ ವೀವ್ಸ್ ಇರುತ್ತೆ ನಿಮ್ಗೆ. ಸೆರಗು ಬ್ಲೌಸು ಈ ರೀತಿ ಕಾಣಿಸುತ್ತೆ. ಸೊ ನೆಕ್ಸ್ಟ್ ಲೈಟ್ ಬ್ಲೂ ಶೇಡಲ್ಲಿ ಬ್ಲೂಯಿಶ್ ಲ್ಯಾವೆಂಡರ್ ಅಂತ ಹೇಳ್ಬೋದು. ಸೊ ಅದಕ್ಕೆ ಪರ್ಪಲ್ ಕಲರ್ದು ಸೆರಗು ಬ್ಲೌಸು ಬರುತ್ತೆ. ಎಲ್ಲ ಕಾಪರ್ ಜರಿ ವೀವ್ಸ್. ಸೊ ಸೆರಗು ಬ್ಲೌಸ್ ಎಲ್ಲ ಕಾಪರ್ ಅಲ್ಲಿ ಇರುತ್ತೆ. ರಿಚ್ ಪಲ್ಲು, ಇದು ಬ್ಲೌಸ್. ಸೊ ಈ ರೀತಿ ಕಾಣಿಸುತ್ತೆ. Next green, light shade of green, ಇದು ಡಾರ್ಕ್ ಗ್ರೀನ್ ಬರಲ್ಲ. ಸೊ ಈ ರೀತಿ ಇರುತ್ತೆ. ಓಪನ್ ಮಾಡಿ ನೋಡೋಣ. ಅದಕ್ಕೆ ನಿಮಗೆ ಡಾರ್ಕ್ ಗ್ರೀನ್ ಕಲರ್ ಸೆರಗು ಬ್ಲೌಸು. ಇದು ಆಲ್ಮೋಸ್ಟ್ ಸಿಂಗಲ್ ಕಲರ್ ಸ್ಯಾರಿ ತರನೇ ಕಾಣಿಸುತ್ತೆ ನಿಮಗೆ. ಇದು ಕಾಂಟ್ರಾಸ್ಟ್ ತರ ಕಾಣಿಸಲ್ಲ ಇದು. ಇದು ಬ್ಲೌಸ್. ಸೊ ಈ ರೀತಿ ಕಾಣಿಸುತ್ತೆ. ನೆಕ್ಸ್ಟ್ ಪರ್ಪಲ್ ಕಲರ್, ಇದೊಂದು ಸ್ವಲ್ಪ ದೊಡ್ಡ ಬಾರ್ಡರ್ ಇದೆ. ಎಲ್ಲಾನು 3730 ರೂಪಾಯಿ ಆಗುತ್ತೆ. ಮೇಲೆ ಚಿಕ್ಕ ಬಾರ್ಡರ್ ಇದೆ. ಪರ್ಪಲ್ ಕಲರ್, ಪರ್ಪಲ್ಗೆ ಪಿಂಕ್ ಕಲರ್ ಕಾಂಟ್ರಾಸ್ಟ್ ಬರುತ್ತೆ. ಸೊ ಈ ರೀತಿ ಇರುತ್ತೆ. ಇದು ಸೆರಗ್ ನೋಡಿ ರಿಚ್ ಆಗಿದೆ, ತುಂಬಾ ಚೆನ್ನಾಗಿದೆ ಸೆರಗು. ಸೇಮ್ ಕಂಚಿ ಸೆರಗಿದ್ದಂಗೆ ಇದೆ. ಇದು ಬ್ಲೌಸ್ ಕಾಂಟ್ರಾಸ್ಟ್ ಈ ರೀತಿ ಕಾಣಿಸುತ್ತೆ. ನೆಕ್ಸ್ಟ್ ಲೈಟ್ ಗ್ರೀನ್, ಇದೊಂಥರ ಪ್ಯಾರೆಟ್ ಗ್ರೀನ್ ಕಲರ್ ಇದೆ. ಎರಡು ಕಡೆಗೂ ಸೇಮ್ ಬಾರ್ಡರ್ ಬರುತ್ತೆ.
ಇದೆಲ್ಲ semi Kanjeevaram silks, semi tissue Kanjeevaram silks. So ಸೆರಗಿದು, ಇದು ಬ್ಲೌಸ್ ಈ ರೀತಿ ಕಾಣಿಸುತ್ತೆ. ನೆಕ್ಸ್ಟ್ ಟೀಲ್ ಬ್ಲೂ, ಎಲ್ಲ ಫ್ಲೋರಲ್ ಪ್ರಿಂಟ್ಸೇ ಇರೋದ್ರಿಂದ ಇವಾಗ ಫ್ಲೋರಲ್ ಪ್ರಿಂಟ್ಸ್ ತುಂಬ ಟ್ರೆಂಡಲ್ಲಿದೆ. ಸೊ ಡ್ರೇಪ್ ಮಾಡಿದಾಗ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಅಲ್ಲಿ ಎಲ್ರಿಗೂ ಇಷ್ಟ ಆಗುತ್ತೆ ಕೂಡ ಈ ಸ್ಯಾರಿ. ಸೊ ಈ ರೀತಿ ಸೆರಗ್ ಬರುತ್ತೆ, ಡುವಲ್ ಶೇಡಲ್ಲಿ ಇದೆ ಸೆರಗು, ಬ್ಲೌಸು ಡುವಲ್ ಶೇಡಲ್ಲಿ ಇರುತ್ತೆ, ಕಾಂಟ್ರಾಸ್ಟ್ ಈ ರೀತಿ ಕಾಣಿಸುತ್ತೆ. So next light blue colour. So ಇದು ಹೇಗಿದೆ ನೋಡೋಣ. ಇದೆಲ್ಲ ಡ್ರೇಪ್ ಮಾಡಿದಾಗಲೇ ಇದರ ಲುಕ್ಕು. ಇದು ಅಷ್ಟೇ ಸಿಂಗಲ್ ಕಲರ್, ಸೆರಗು ರಿಚ್ ಆಗಿರುತ್ತೆ. ಇದು ಬ್ಲೌಸ್ ಈ ರೀತಿ ಕಾಣಿಸುತ್ತೆ. Next cream colour, butter scotch ಅಂತಾರಲ್ಲ ಆ ಕಲರ್ ಇದು. ಅದಕ್ಕೆ ಒಂಥರ ಆರೆಂಜಿಶ್ದು ನಿಮಗೆ ಪ್ರಿಂಟ್ ಇದೆ. ಇದ್ರ ಸೆರಗು ಬಂದು ಗ್ರೇ ಕಲರ್ ಅಲ್ಲಿ ಬರುತ್ತೆ. ರಿಚ್ ಪಲ್ಲು ಅಂಡ್ ಇದು ಕಾಂಟ್ರಾಸ್ಟ್ ಬ್ಲೌಸ್ ಈ ರೀತಿ ಕಾಣಿಸುತ್ತೆ. ನೆಕ್ಸ್ಟ್ ಇದೊಂಥರ ಮೆಹಂದಿ ಕಲರ್, ಮೇಲೆ ಚಿಕ್ಕ ಬಾರ್ಡರ್ ಬರುತ್ತೆ, ಕೆಳಗೆ ದೊಡ್ಡ ಬಾರ್ಡರ್ ಇದೆ. ಟಿಶ್ಯೂ ಕಾಂಜೀವರಮ್ಸ್ ಇದೆಲ್ಲ. ಸೊ ಈ ರೀತಿ ಕಾಣಿಸುತ್ತೆ. ರಿಚ್ ಪಲ್ಲು, ಇದು ಬ್ಲೌಸ್ ಬ್ಲ್ಯಾಕ್ ಅಲ್ಲ ಇದು, ಇದೊಂಥರ ಗ್ರೇಯಿಶ್ ವೈನ್ ತರ ಇದೆ. ಕಾಂಟ್ರಾಸ್ಟ್ ಈ ರೀತಿ ಕಾಣಿಸುತ್ತೆ. ನೆಕ್ಸ್ಟ್ ಡುವಲ್ ಶೇಡ್ ಅಲ್ಲಿ ಬರುತ್ತೆ ಇದು, ಡುವಲ್ ಶೇಡ್ ಕಲರ್. ಎರಡು ಕಡೆಗೂ ಸೇಮ್ ಬಾರ್ಡರ್. ಬಾರ್ಡರ್ ಕೂಡ ನೋಡಿ ಎಷ್ಟು ರಿಚ್ ಆಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಆ ಕಲರ್ ಕಾಂಟ್ರಾಸ್ಟ್ ಎಲ್ಲ ಸಖತ್ತಾಗಿ ಕಾಂಪ್ಲಿಮೆಂಟ್ ಮಾಡ್ತಿದೆ ಒಂದಕ್ಕೊಂದು. ಅದಕ್ಕೆ ಪಿಂಕ್ ಕಲರ್ದು ಸೆರಗು, ರಿಚ್ ಪಲ್ಲು ಬರುತ್ತೆ, ಕಾಂಟ್ರಾಸ್ಟ್ ಪಿಂಕ್ ಅಲ್ಲಿ ಬ್ಲೌಸ್ ಈ ರೀತಿ ಕಾಣಿಸುತ್ತೆ. So next light green colour, ಇದು ಕೆಳಗೆ ದೊಡ್ಡ ಬಾರ್ಡರ್, ಮೇಲೆ ಚಿಕ್ಕ ಬಾರ್ಡರ್ ಇದೆ. ಫುಲ್ ಪ್ರಿಂಟೆಡ್, ಸಿಂಗಲ್ ಕಲರ್ ಬರುತ್ತೆ ಇದು, ಕಾಂಟ್ರಾಸ್ಟ್ ಇಲ್ಲ ಇದರಲ್ಲಿ. ಈ ರೀತಿ ಕಾಣಿಸುತ್ತೆ. ಇದೆಲ್ಲ ಆಕ್ಚುಲಿ ಹೇಳಿದ್ನಲ್ಲ, ಡ್ರೇಪ್ ಮಾಡಿದಾಗ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇದು ಬ್ಲೌಸ್ ಕಾಂಟ್ರಾಸ್ಟ್ ಈ ರೀತಿ ಇರುತ್ತೆ. ಸೊ ನೆಕ್ಸ್ಟ್ ಇದು ಮಸ್ಟರ್ಡ್ ಆರೆಂಜ್ ಮಿಕ್ಸ್ ಅಲ್ಲಿ ಇದೆ, ಎರಡು ಕಡೆಗೂ ಸೇಮ್ ಬಾರ್ಡರ್, ಫ್ಲೋರಲ್ ಪ್ರಿಂಟ್ಸ್. ಸೆರಗು ಬ್ಲೌಸು ಬಂದು ಲೈಟ್ ಪಿಂಕ್ ಶೇಡ್ ಅಲ್ಲಿ ಇದೆ. ಇದು ಸೆರಗು, ನೀವು ವೀವಿಂಗ್ಸ್ ಕಾಣಿಸ್ತಿರ್ಬೋದು ಸೆರಗಲ್ಲಿ, ಎಲ್ಲದಲ್ಲೂ ವೀವಿಂಗ್ಸ್ ಇದೆ. ಇದು ಬ್ಲೌಸ್ ಕಾಂಟ್ರಾಸ್ಟ್ ಈ ರೀತಿ ಕಾಣಿಸುತ್ತೆ. ಸೊ ನೆಕ್ಸ್ಟ್ ಇನ್ನೊಂದು ಕ್ರೀಮ್ ಬೇಸ್ಡ್ ಅಲ್ಲಿ ಅದ್ರ ಮೇಲೆ ಪ್ರಿಂಟ್ಸ್ ಹೈಲೈಟ್ ಆಗಿದೆ. ಮೇಲೆ ಚಿಕ್ಕ ಬಾರ್ಡರು, ಕೆಳಗೆ ದೊಡ್ಡ ಬಾರ್ಡರ್. ಬೇಸ್ ಇದ್ರದ್ದು ಕ್ರೀಮ್ ಕಲರ್, ಅದ್ರ ಮೇಲೆ ಫ್ಲೋರಲ್ ಪ್ರಿಂಟ್ಸ್ ಇರೋದ್ರಿಂದ ನಿಮ್ಗೆ ಕಲರ್ ರಿಚ್ ಆಗಿ ಚೆನ್ನಾಗಿ ಕಾಣಿಸ್ತಾ ಇದೆ. ಇನ್ನ ಇದು ಸೆರಗು, ಇದು ಬ್ಲೌಸ್. ಫುಲ್ ಸ್ಯಾರಿ ಈ ರೀತಿ ಇರುತ್ತೆ. ಸೊ ನೆಕ್ಸ್ಟು ಆಫ್ ವೈಟ್, ಇದು ವೈಟ್ ಬೇಸ್ಡಲ್ಲಿ ಇದೆ. ಅದಕ್ಕೂ ಫ್ಲೋರಲ್ ಪ್ರಿಂಟ್ಸ್, ಎರಡು ಕಡೆಗೂ ಸೇಮ್ ಬಾರ್ಡರ್ ಇದೆ. ರಿಚ್ ಪಲ್ಲು ಬರುತ್ತೆ. ಏಯ್ ಕರೀರಿ ಮಂಜುಳ ಕರೀರಿ. ಬ್ಲೌಸ್ ಇದು ಕಾಂಟ್ರಾಸ್ಟ್ ಈ ರೀತಿ ಇರುತ್ತೆ. ಸೊ ನೆಕ್ಸ್ಟ್ ಇದು ಡಾರ್ಕ್ ಗ್ರೇ ಬರುತ್ತೆ. ಎರಡು ಕಡೆಗೂ ಸೇಮ್ ಬಾರ್ಡರ್, ಎರಡು ಕಡೆಗೂ ಸೇಮ್ ಬಾರ್ಡರ್, ಡಾರ್ಕ್ ಗ್ರೇಲ್ ಇದೆ. ಅದಕ್ಕೆ ಫ್ಲೋರಲ್ ಪ್ರಿಂಟ್ಸ್, ಎಲ್ಲ ಕಾಪರ್ ಜರಿ ವೀವ್ಸ್. ಇದು ಬ್ಲ್ಯಾಕ್ ಅಲ್ಲ, ನಾನು ಮತ್ತೆ ಮತ್ತೆ ಹೇಳ್ತಿದ್ದೀನಿ, this is not black. ಇದೊಂಥರ ಡಾರ್ಕ್ ಗ್ರೀನಿಶ್ ಗ್ರೇ, ಇಲ್ಲಿ ಕಾಣ್ತಿರ್ಬೋದು ಗ್ರೀನಿಶ್ ಗ್ರೇ ಬರುತ್ತೆ. ಇದು ರಿಚ್ ಪಲ್ಲು ಇದೆ. ಇದು ಸೆರಗು, ಇದು ಬ್ಲೌಸ್ ಈ ರೀತಿ ಇರುತ್ತೆ. Next dark purple, winish purple ಬರುತ್ತೆ ಇದು. ಇದು ಕೂಡ ಬ್ಲ್ಯಾಕ್ ಅಲ್ಲ, ವೈನಿಶ್ ಪರ್ಪಲ್, ಎರಡು ಕಡೆಗೂ ಸೇಮ್ ಬಾರ್ಡರ್. ಸೊ ಈ ರೀತಿ ಇರುತ್ತೆ. ಇದು ಸೆರಗು ಬ್ಲೌಸ್ ಬಂದು ಗ್ರೇ ಅಲ್ಲಿ ಇದೆ. ನನಗಂತೂ ಪ್ರತಿಯೊಂದು ಸೀರೆನೂ ಇಷ್ಟ ಆಯ್ತು. ನಿಮ್ಗೆ ಹೇಗನ್ಸ್ತು ಅಂತ ಕಾಮೆಂಟ್ಸ್ ಅಲ್ಲಿ ತಿಳಿಸಿ. ಸೊ ಸೆರಗು, ಇದು ಬ್ಲೌಸು ಮತ್ತೆ ಕಾಂಟ್ರಾಸ್ಟ್ ಈ ರೀತಿ ಇದೆ. ಸೊ ಲಾಸ್ಟ್ ಸೀರೆ ಈ ವಿಡಿಯೋದು ಬಂದು ಲೈಟ್ ಪಿಂಕ್ ಶೇಡ್ ಅಲ್ಲಿ. ಇದೆಲ್ಲ ಸೆಮಿ ಟಿಶ್ಯೂ ಕಾಂಜೀವರಂ ಸಿಲ್ಕ್ಸ್. ನೋಡೋದಕ್ಕೆ ಡ್ರೇಪ್ ಮಾಡಿದಾಗ ಎಲ್ಲಾನು ನಿಮಗೆ ಪ್ಯೂರ್ ತರನೇ ಕಾಣಿಸುತ್ತೆ. ಡ್ರೇಪ್ ಮಾಡೋದಕ್ಕೆ ತುಂಬಾ ಈಸಿಯಾಗಿ ಕೂಡ ಇದೆ. ಸೊ ಎರಡು ಕಡೆಗೂ ಸೇಮ್ ಬಾರ್ಡರ್, ಎಲ್ಲ ಕಾಪರ್ ಜರಿ ವೀವ್ಸ್. ಕೆಲವರು ಕಾಪರ್ ಅಂತಾರೆ, ಕೆಲವರು ರೋಸ್ ಗೋಲ್ಡ್ ಅಂತಾರೆ. ಸೊ ರಿಚ್ ಪಲ್ಲು, ಇದು ಬ್ಲೌಸ್ ಈ ರೀತಿ ಕಾಣಿಸುತ್ತೆ. ಸೊ ಒಂದೇ ಒಂದು ನಾನು ಕೊನೆಯದು ಹಿಂಗೆ ಡ್ರೇಪ್ ಮಾಡಿ ತೋರಿಸ್ತೀನಿ ನಿಮ್ಗೆ ಹೇಗೆ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು. ಸಿಂಗಲ್ ಅಲ್ಲೂ ತೋರಿಸ್ತೀನಿ ನೋಡಿ. ಸೊ ಈ ತರ ಬರತ್ತಿದ್ದು. ಇದು ಸಿಂಗಲ್ ಪ್ಲೀಟ್ ಅಲ್ಲಿ ಈ ತರ ಕಾಣಿಸುತ್ತೆ, ರಿಚ್ ಆಗಿ ಕಾಣಿಸುತ್ತೆ ಸ್ಯಾರಿ ಡ್ರೇಪ್ ಮಾಡಿದಾಗ ನೀವು. ಪ್ಲಸ್ ಸೆರಗು ರಿಚ್ ಆಗಿದೆ ಇದು. ಸೊ ಈ ರೀತಿ ಸೆರಗ್ ಬರುತ್ತೆ. ಬ್ಲೌಸು ನಿಮ್ಗೆ ಕಾಂಟ್ರಾಸ್ಟ್ ಅಲ್ಲಿ ಇರುತ್ತೆ ಈ ತರ. ಅಂಡ್ ನಿಮ್ಗೆ ಇದರಲ್ಲಿ ಡ್ರೇಪ್ ಮಾಡೋದಕ್ಕೆ ನೆರಿಗೆದು ಇಟ್ಟು ತೋರಿಸ್ತೀನಿ ನೋಡಿ. ನಿಮ್ಗೆ ನೆರಿಗೆ ಕೂಡ ಈಸಿಯಾಗಿ ನಿಲ್ಲತ್ತೆ, ಕಷ್ಟಪಡೋದಿಲ್ಲ ನೆರಿಗೆ ನಿಲ್ಲೋದಕ್ಕೆ. ಇದು ಸಾಫ್ಟ್ ಇರೋದ್ರಿಂದ ಸೀರೆ ನಿಮ್ಗೆ. ಸೊ ಈ ತರ ನಿಮ್ಗೆ ಈಸಿಯಾಗಿ ನೆರಿಗೆ ನಿಲ್ಲತ್ತೆ. ಈಗ ಮೇಲೆ ನಿಂತ ಮೇಲೆ ಕೆಳಗೂ ಅದೇ ತರ ಇರೋದ್ರಿಂದ ಬಾರ್ಡ್ರು ಇದೇ ರೀತಿ ನೆರಿಗೆ ನಿಲ್ಲತ್ತೆ, ಈಸಿಯಾಗಿರುತ್ತೆ. ಡ್ರೇಪ್ ಮಾಡೋದಕ್ಕೂ ಕೂಡ ತುಂಬಾ ರಿಚ್ ಆಗು ಕಾಣಿಸುತ್ತೆ. ನಿಮ್ಗೆ ಏನಾದ್ರು ಸೀರೆ ಇಷ್ಟ ಆಗಿದ್ರೆ ಆರ್ಡರ್ ಮಾಡಬೇಕು ಅನ್ಸಿದ್ರೆ ದಯವಿಟ್ಟು ಸ್ಕ್ರೀನ್ ಶಾಟ್ ತಗೊಳ್ಳಿ. ಸ್ಕ್ರೀನ್ ಶಾಟ್ ತಗೊಂಡು ವಾಟ್ಸ್ಆಪ್ ನಂಬರ್ ಕೊಟ್ಟಿದ್ದೀವಿ, ಅಲ್ಲಿ ವಾಟ್ಸ್ಆಪ್ ಮಾಡಿ ಬುಕ್ ಮಾಡ್ಕೊಳ್ಳಿ. ನಮಸ್ಕಾರ.